ಭಾರತಕ್ಕೆ ಕ್ರಿಕೆಟ್ ವಿಚಾರದಲ್ಲಿ ಈ ಅಂಕಿಅಂಶಗಳ ಹುಚ್ಚಿದೆ.
ಓಕೆ,
ಅದೊಂದು ಹುಚ್ಚು ಭಾರತೀಯರಿಗೆ, ಕ್ರಿಕೆಟಿನ ದಾಖಲೆಗಳು, ಅಂಕಿಅಂಶದ ಬಗ್ಗೆ ಹುಚ್ಚು. ಬೇರೆ ತಮ್ಮ ದೈನಂದಿನ ಜೀವನದ ವಿಚಾರದಲ್ಲಿ ಬರುವ ಅಂಕಿಅಂಶಗಳು, ಎಕಾ ಎಕನಾಮಿಕ್ಸು, ಅರ್ಥಶಾಸ್ತ್ರದ ಅಂಕಿಅಂಶಗಳು ಅವೆಲ್ಲ ಸಂಬಂಧ ಇಲ್ಲ ಅವ್ರಿಗೆ, ಅವೆಲ್ಲ ಬೇಕಾಗಿಲ್ಲ.
ಬೇಕಾಗಿಲ್ಲ,
ಬಜೆಟ್ ಅಂದರೆ ಏನಂತೆ, ಯಾವ ಜಾಸ್ತಿ ಮಾಡ್ದಂತೆ, ಹೌದಾ, ಅದೇನೋ ಫೋರ್ ಪರ್ಸೆಂಟ್ ಅಂತ ಯಾವನಿಗೆ ಬಿಡಿ ಸರ್ ಅಂತಾರೆ.
ನಮಗೆ ಸಂಬಂಧಿಸಿದ್ದೇನು ಅಂತಷ್ಟೇ ನೋಡ್ತಾರೆ,
ಅದು ಇಂಟ್ರೆಸ್ಟ್ ಇಲ್ಲ, ಅದು ಇಂಟ್ರೆಸ್ಟ್ ಇಲ್ಲ. ಕ್ರಿಕೆಟ್ ದಾಖಲೆ ಹೇಳಬೇಕಾರೆ ಸರ್, ಮೂರನೇ ಬಾಲನ್ನವನು ಇನ್ನೊಬ್ಬ ಬೌಲರ್ ಒಂದು ಓವರ್ನ ಸರ್ ಹದಿನಾರು ನಿಮಿಷದಲ್ಲಿ ಮಾಡಿದರೆ ಇವನು ಫಾಸ್ಟ್ ಮಾಡಿ ಹನ್ನೊಂದು ನಿಮಿಷಕ್ಕೆ ಮಾಡಿದ್ದಾನೆ ಅಂತ ಬೇಕಾದ್ರೆ ಅದಲ್ಲೇ ಹಿಡಿತಾರೆ ಒಂದನ್ನು. ಒಂದು ಬಾಲು ಸರ್ ಅದು ಹದಿನಾರು ಡಿಗ್ರಿ ಆದರೆ ರೆಕಾರ್ಡು ಸರ್, ಇವೊಂದು ಹತ್ತೊಂಬತ್ತು ಡಿಗ್ರಿ ತಿರುಗಿದೆ ಅಂತ ಬೇಕಾದ್ರೂ ಹಿಡಿತಾರೆ ರೆಕಾರ್ಡ್.
ಪಾಯಿಂಟ್ ಟು ಪಾಯಿಂಟ್ ಹೇಳ್ತಾರೆ.
ಅಂದರೆ ದಾಖಲೆಯ ಹುಚ್ಚು ಭಾರತದಲ್ಲಿ ಕ್ರಿಕೆಟ್ ವಿಚಾರದಲ್ಲಿ, ಅಂಕಿಅಂಶ ದಾಖಲೆ ಹುಚ್ಚು. ಮೇಲ್ಮೈನಲ್ಲಿರುವಂತಹ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಗಳಲ್ಲಿ ಮೂವರು ಒಂದೇ ಸಮನೆ ಒಳ್ಳೆ ಗ ನಿಲ್ಲದೆ ಹೋಗೋ ರೀತಿ ಗನ್ನಲ್ಲಿ ಹೊಡಿತಾನೆ ಇದ್ದಾರೆ. ಇಲ್ಲ ಇವ್ರು ಹೊಡಿತಾರೆ, ಇಲ್ಲ ಅವ್ರು ಹೊಡಿತಾರೆ, ಇಲ್ಲ ಅವ್ರು ಹೊಡಿತಾರೆ, ಇಲ್ಲ ಇವ್ರು ಹೊಡಿತಾರೆ. ಯಾರೊಬ್ರು ಬಾರಿಸ್ತಾ ಇರ್ತಾರೆ ಮಕಾಮುತಿ ನೋಡಿದೆ.
ಹೌದು
ಹೊಡಿತಾ ಇದ್ದಾರೆ.
ಯಾರು ಹೊಡಿತಿದ್ದಾರೆ?
ನಮ್ಮವ್ರಿಗೆ ನಮ್ಮವ್ರಿಗೆ ಬಿದ್ರು ಬಿದ್ರು ಬಿದ್ರು.
ಯಾರ್ ಬಿದ್ರು?
ನಮ್ಮೋರು ನಮ್ಮೋರು.
ಓ ನೋ.
ಇದರ ಪರಿಣಾಮ ಏನಾಗೋಯ್ತು ಅಂದರೆ ಎಲ್ಲ ಬೌಲರ್ಗಳು ವಿಪರೀತವಾದ ಶಿಕ್ಷೆಗೆ ಗುರಿಯಾಗಬೇಕಾಗಿ ಬಂತು.
ಇಂಥ ಕಠಿಣ ಪ್ರಸಂಗನ ನನ್ನ ಜೀವಮಾನದಲ್ಲೇ ನೋಡಿದ್ದಿಲ್ಲ. ನೆನೆಸ್ಕೊಂಡ್ರೇನೆ ಮೈಯೆಲ್ಲ ನಡುಗುತ್ತೆ.
ಅವರು ಹೇಗೆ ಅದನ್ನು ನಿಭಾಯಿಸಬಲ್ಲರು ಅನ್ನೋದು ನಮಗೂ ಗೊತ್ತಾಗ್ತಿಲ್ಲ ಅಷ್ಟೇ. ಬಟ್ ಒಂದಂತೂ ನಿಜ, ಮುಂದಕ್ಕೆ ಹೋಗ್ತಾ ಹೋಗ್ತಾ pressure will mount, because per over ಹತ್ತು ಪ್ಲಸ್ ರನ್ ಹೊಡಿಬೇಕು ಅಂದರೆ ಜೋಕ್ ಅಲ್ಲ ಅದು, it's not easy. ಒಂಚೂರು ಬೇಗ ಹೊಡೆದು ಬಿಡೋಣ, ಹೋದ ಓವರಲ್ಲಿ ಹೊಡೆಯೋಕ್ಕಾಗ್ಲಿಲ್ವಲ್ಲ ಅನ್ನೋ ಥರ ಎತ್ತಕ್ಕೆ ಹೋಗಿ ತಗಲಾಕೊಂಡ್ರು ತಗಲಾಕೊಂಡ್ಬಿಡ್ತಾರೆ ಅವಾಗ ಬೇಗ ಬೇಗ.
ಆ ಒತ್ತಡ ಇರುತ್ತೆ.
ಹಾಗಾಗಿ ಹೇಳಕ್ಕೆ ಬರಲ್ಲ ಹೀಗೆ ಆಗತ್ತೆ ಅಂತ. ಇನ್ನು ರನ್ ಮೆಷಿನ್ ಕೊಹ್ಲಿ ಆಡ್ತಾ ಇರೋ ರೀತಿ ನೋಡಿದ್ರೆ ಯಾರಾದರೂ ನಿರೀಕ್ಷೆಯನ್ನು ಮಾಡುವುದು ಸಹಜ. ಇನ್ನು ಕೆಳಕ್ಕೆ ಬಂದರೆ ಅಪ್ಪಿತಪ್ಪಿ ಮೇಲ್ಗಡೆ ವಿಕೆಟ್ಗಳು ಬಿದ್ದೋದಾಗ ಸಾಮಾನ್ಯವಾಗಿ ಕ್ರಿಕೆಟಲ್ಲಿ ಆಗೋದು ಮೇಲಿನ ವಿಕೆಟ್ಗಳು ತಪ್ಕ ತಪ್ಕ ಅಂತ ಉದುರೋಗ್ಬಿಟ್ರೆ ಮದ್ದಿದ್ದವರು ತಪ್ಕ ತಪ್ಕ ಅಂತ ಉದುರೋಗ್ಬಿಡ್ತಾರೆ ಪ್ರೆಷರ್ಗೆ. ಇನ್ನು ಕೊನೆಗೆ ಬರೋ ಬಾಲಂಗೋಚಿಗಳು ಪಾಪ ಅವ್ರಿಗೆ ಆಡೋಕ್ಕಾಗಲ್ಲ ಅನ್ನೋದು ನಮ್ಮ ಮೂಲ ಸಾಂಪ್ರದಾಯಿಕ ಲೆಕ್ಕಾಚಾರ.
ಹೌದು
ನಮ್ಮ ಸಾಂ ನಾವೆಲ್ಲ ಹುಡುಗರಾಗಿದ್ದಾಗ ಲೆಕ್ಕಾಚಾರಗಳದು ಸಾಂಪ್ರದಾಯಿಕ ಲೆಕ್ಕಾಚಾರ.
ಹೌದು
ಆದರೆ ಈಗ ಹಾಗಾಗಿಲ್ಲ, ಇವರುವೆ ನಾವು ಏನು ಕಡಿಮೆ ಇಲ್ಲ ಅನ್ನೋ ಲೆವೆಲ್ಗೆ ಬಂದಿದ್ದಾರೆ.
ಎಸ್.
ಕಡಿಮೆ ಬಾಲ್ಗಳಲ್ಲಿ ಅಷ್ಟೊಂದು ರನ್ನನ್ನು ಹೊಡೆಕೊಟ್ಟಿದ್ದು ನಿಮಗೆ ಬೇಕೇ ಬೇಕಾಗಿದ್ದ ಒಂದು ಐವತ್ತು ಅರವತ್ತು ಎಪ್ಪತ್ತು ರನ್ ಎಕ್ಸ್ಟ್ರಾ ತಂದು ಕೊಟ್ಟಿತ್ತದು. ಮತ್ತು ಅದಕ್ಕೆ ಆತ ಆಡ್ತಿರೋ ರೋಷ ಮತ್ತು ದ್ವೇಷ, ಆ ಫೈರ್ ಇದ್ದಾಗ ನಿಮ್ಮ ಸ್ಪೋರ್ಟ್ಸ್ಮನ್ಶಿಪ್ಪು ಎಕ್ಸ್ಟ್ರಾ ಎಕ್ಸಿಬಿಟ್ ಆಗತ್ತೆ, ಹೊರಕ್ಕೆ ಬರುತ್ತೆ ಅಂತ. ಫೈರ್ ಇರಬೇಕು, ಅದೆಲ್ಲ ಪ್ರೊಫೆಷನ್ನಲ್ಲೂ ನಿಜ. ಆ ಬೆಂಕಿ ಇಲ್ಲದಿದ್ದರೆ ಒಳಗಡೆ ಬರಲ್ಲ, ನೋಡಿದಾಗ ಅದು ಉರಿಬೇಕು ಹಾಗೆ.
ಏ ಅಣ್ಣ ಬಂದ್ರು, ಅಣ್ಣ ಬಂದ್ರು.
ಏ ಏನಪ್ಪ ಇದೆಲ್ಲ, ಯಾಕ್ರೋ ಇದು?
ಅಂತಮ್ಮ ಹುಡುಗರು ಅಭಿಮಾನಕ್ಕೆ ಹಾರನು ಹಾಕ್ತಾರ, ಹಬ್ಬನೂ ಮಾಡ್ತಾರ, ಬೇಡ ಅನ್ಬಾರ್ದು ನಡಿ.
ಅಯ್ಯೋ, ಅದೇನ್ ಮೋಡಿ ಮಾಡವನು ಐಕ್ಳು ಇವನಂದ್ರೆ ಸಾಯ್ತವೆ. ನೋಡ್ತಾ ನೋಡ್ತಾ ಎಲ್ಲೋ ಹೋಯ್ತಾವನೆ, ಏನಾಯ್ತದೋ ನಾವು ನೋಡವ.
ನಮಸ್ಕಾರ. ಇಷ್ಟ ತನಕ ನೋಡಿದವ್ರಿಗೆ ಜಿಂಗ ಲಕ ಲಕ ಲಕ.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.